ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ಅಟ್ಟಹಾಸ. ಉಗ್ರರನ್ನ ಧಿಕ್ಕರಿಸಿ ಬೆಂಗಳೂರಿನ ಟಿ ದಾಸರಹಳ್ಳಿ ಸೆಲೆಕ್ಷನ್ ಕಾರ್ನರ್ ವೃತ್ತದಲ್ಲಿ ಪ್ರತಿಭಟನೆ. ಟಿ ದಾಸರಹಳ್ಳಿ ಹಿಂದೂ ಸಂಘಟನೆಗಳ ಒಕ್ಕೂಟದಿಂದ ಪ್ರೊಟೆಸ್ಟ್. ಇಸ್ಲಾಮಿ ಜಿಹಾದಿಗಳ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ. ಮೃತರ ಆತ್ಮಕ್ಕೆ ಶಾಂತಿಗಾಗಿ ಕೆಲಹೊತ್ತು ಮೌನಾಚರಣೆ. ಉಗ್ರರನ್ನ ಸಡೆಬಡಿಯುವಂತೆ ಪ್ರತಿಭಟನಾಕಾರರ ಆಗ್ರಹ. ಹತ್ಯೆಗೆ ಕಾರಣರಾದ ಉಗ್ರರ ಪೋಸ್ಟರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ. ಭಾರತ ದೇಶದಲ್ಲಿ ಶಾಂತಿಗಾಗಿ ಪ್ರಾರ್ಥನೆ ಮಾಡಿದ ಕಾರ್ಯಕರ್ತರು.
ನಮ್ಮವರೆಂದು ನಂಬಿ ಕುಳಿತರೆ ಇಡುವರು ನಮ್ಮಯ ಬುಡಕ್ಕೆ ಕೊಳ್ಳಿ, ಇಡುವರು ನಮ್ಮಯ ಬುಡಕ್ಕೆ ಕೊಳ್ಳಿ. ಇಂದಿಗೂ ನಮ್ಮದೇ ಕಾ
ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ. ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ. ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ.
ರಿಪೀಟ್ ಮಾಡಿ. ಹಾಲು ಕೇಳಿದರೆ ಕೀರು ಕೊಡುವೆವು, ಕಾಶ್ಮೀರ ಕೇಳಿದರೆ ಸೀಳಿ ಬಿಡುವೆವು.
ಹಾಲು ಕೇಳಿದರೆ, ಕಾಶ್ಮೀರ ಕೇಳಿದರೆ, ಹಾಲು ಕೇಳಿದರೆ, ಕಾಶ್ಮೀರ ಕೇಳಿದರೆ.
ಮಾತಾಕಿ ಏಳಿ ಏಳಿ ಎತ್ತೇಳಿ, ಏಳಿ ಏಳಿ ಎತ್ತೇಳಿ, ಹಿಂದೂ ಬಾಂಧವರೇ ಎತ್ತೇಳಿ, ಉಗ್ರರ ದಾಳಿಗೆ ನಾವಿಂದು ಉತ್ತರ ನೀಡಲು ಎತ್ತೇಳಿ.
ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಮುಸ್ಲಿಂ ಭಯೋತ್ಪಾದಕರಿಗೆ, ಇಸ್ಲಾಮಿ ಜಿಹಾದಿಗಳಿಗೆ, ಮುಸ್ಲಿಂ ಭಯೋತ್ಪಾದಕ.